ಹಲೋ, ಹಾಂ, ತಾಲೂಕು ಆಫೀಸಲ್ಲಿ ಬನ್ನಿ. ಕೃಷ್ಣಣ್ಣ.
ಇದಕ್ಕೆ ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿರ್ತಕ್ಕಂಥ ಎಲ್ಲರಿಗೂ ಕೂಡ ನಾನು ಮತ್ತೊಮ್ಮೆ ಸ್ವಾಗತವನ್ನು ಕೊಡ್ತಾ ಹಾಗೂ ವೇದಿಕೆಯಲ್ಲಿ ಉಪಸ್ಥಿತರಿರ್ತಕ್ಕಂಥ ಎಲ್ಲ ಗಣ್ಯಮಾನ್ಯರಿಗೆ ನಮಸ್ಕಾರಗಳನ್ನು ತಿಳಿಸುತ್ತಾ ನನ್ನ ಮಾತನ್ನು ಮುಗಿಸ್ತೀನಿ. ನಮಸ್ಕಾರಗಳು.
ಹಲವಾರು ಕೆರೆಗಳ ಹರಿಕಾರರು, ಹಲವು ದೇವಾಲಯಗಳ ನಿರ್ಮಾತೃ, ಕನ್ನಡಿಗರಿಗೆ ಸ್ಫೂರ್ತಿ.
ಈ ಪ್ರಜಾಪ್ರಭುತ್ವ ವ್ಯವಸ್ಥೆ ಬರೋದಕ್ಕಿಂತ ಮುಂಚೆ ರಾಜ ಮಹಾರಾಜರುಗಳು ಹೆಸರನ್ನು ಗಳಿಸಬೇಕು, ಆ ರಾಜನಿಗಿಂತ ನಾನು ಒಳ್ಳೆ ಹೆಸರು ತಗೋಬೇಕು, ಒಳ್ಳೆ ಕಾರ್ಯಗಳನ್ನ, ಕಲ್ಯಾಣ ಕಾರ್ಯಗಳನ್ನು ಮಾಡಬೇಕು, ಒಳ್ಳೆ ಸಾಮ್ರಾಜ್ಯವನ್ನ ಸೃಷ್ಟಿ ಮಾಡಬೇಕು ಅಂತಕ್ಕಂಥ ಭಾವನಾತ್ಮಕ ಚಿಂತನೆ ಕರ್ನಾಟಕದಲ್ಲಿದ್ದಂಥ ನೂರಾರು ಸಾಮಂತ ರಾಜರುಗಳ ಜೊತೆಯಲ್ಲಿ ಕೆಂಪೇಗೌಡರ ಚಿಂತನೆಯೂ ಕೂಡ ಒಂದು ಭಾವನಾತ್ಮಕ. ವ್ಯವಸ್ಥಿತವಾಗಿ ಒಂದು ನಗರವನ್ನ ಕಟ್ತಕ್ಕಂಥದ್ದು ಹೆಂಗೆ? ಅವ್ರಿಗೆ ಪಾಪ ಆಗ್ಲೇ ಕನಸು ಬಿದ್ದಿತ್ತೋ ಏನೋ, ಬೆಂಗಳೂರು ಇದು ಒಂದು ದಿವಸ ದೊಡ್ಡ ರಾಜಧಾನಿಯಾಗುತ್ತೆ, ಇದು ಹೆಮ್ಮರವಾಗಿ ಬೆಳೆಯುತ್ತೆ, ಪ್ರಪಂಚದ ಭೂಪಟದಲ್ಲಿ ಇದಕ್ಕೆ ಒಂದು ಸ್ಥಾನ ಸಿಗುತ್ತೆ ಅಂತಕ್ಕಂಥ ಭಾವನೆ ಅವ್ರಿಗಿತ್ತೋ ಏನೋ. ಅದಕ್ಕೋಸ್ಕರ ಅವರು ಆಧುನಿಕವಾಗಿರ್ತಕ್ಕಂಥ ಒಂದು ನಗರವನ್ನು ಕಟ್ಟಬೇಕಾದ್ರೆ ಯಾವ್ಯಾವ ಮಾರ್ಗಗಳನ್ನು ಅನುಸರಿಸಬೇಕು, ಏನೇನು ವ್ಯವಸ್ಥೆಗಳನ್ನು ಅಲ್ಲಿ ಮಾಡಬೇಕು, ತೊಡಗಿಸ್ಬೇಕು. ರಸ್ತೆಯ ಅಗಲೀಕರಣ ಅವತ್ತಿನ ಕಾಲದಲ್ಲೇ ಆ ಬೆಂಗಳೂರನ್ನು ಕಟ್ಟಬೇಕಾದ್ರೆ, ಈಗ ನಾವು ಏನ್ ಮೆಜೆಸ್ಟಿಕ್ಕಿಗೆ ಹೋಗ್ತೀವಿ, ಅಲ್ಲಿ ಎಂಬತ್ತು ಅಡಿ ರಸ್ತೆನ ಬಿಟ್ಟಿದ್ದಾರೆ. ಎಂಬತ್ತು ಅಡಿ ರಸ್ತೆ ಅವತ್ತಿನ ಕಾಲದಲ್ಲಿ.
ಇನ್ನೆಲ್ಲ ಮತ್ತೆ ಒಂದು ಮೇಯ್ನ್ ರಸ್ತೆನ ಆ ಥರ ಮಾಡ್ಕೊಂಡು ಹೋಗಿದ್ದಾರೆ. ಆಮೇಲೆ ಅವರು ಈ ಬೆಳೆಪೇಟೆ, ಚಿಕ್ಕಪೇಟೆ ಅವಕ್ಕೆಲ್ಲ ಹೋದ್ರೆ ಅದೇ ಕಂಜೆಸ್ಟೆಡ್ ಇದೆ, ಅಲ್ಲಿ ಹೊಡೆದಾಕಿದ್ದಾರೆ. ಈ ಬಿ ವಿ ಕೆ ಇಂದ ರೋಡ್ನು ಹೊಡೆದಾಕಿರು, ಎಲ್ಲ ರೋಡ್ನು ಹೊಡೆದಾಕಿ ಮಾಡಬೇಕಾದಂಥ ಪರಿಸ್ಥಿತಿ ಬಂತು. ಆದರೆ ಎಲ್ಲ ವ್ಯಾಪಾರಸ್ಥರನ್ನ ಎಲ್ಲರನ್ನ ಆಕರ್ಷಣೆ ಮಾಡ್ತಕ್ಕಂಥ ದೃಷ್ಟಿನಲ್ಲಿ ಬಹಳ ವ್ಯವಸ್ಥಿತವಾಗಿ ಮಾಡಿಸಿದ್ದಾರೆ. ಆದ್ರಿಂದ ಬೆಂಗಳೂರು ಒಂದು ರಾಜಧಾನಿಯಾಗಿ ಬೆಳೀಲಿಕ್ಕೆ ಕಾರಣ ಆಯಿತು. ಕರ್ನಾಟಕದ ಹೆಸರ ಮೈಸೂರು ಸೀಮೆಯ ರಾಜಧಾನಿಯಾಗಿ, ಆಮೇಲೆ ಕರ್ನಾಟಕದ ರಾಜಧಾನಿಯಾಗಿ ಹೊರಹೊಮ್ಮಲಿಕ್ಕೆ ಕಾರಣ ಆಯಿತು. ಅದು ಬೆಂಗಳೂರನ್ನು ಬಿಟ್ಟು ದಾವಣಗೆರೆಗೆ, ಹರಿಹರಕ್ಕೆ ಬರಬೇಕು ಅಂತಕ್ಕಂಥ ವಾದ ವಿವಾದವೂ ಕೂಡ ನಡೀತಾ ಇದೆ, ನಡೆದಿದೆ. ಇತಿಹಾಸದಲ್ಲಿ ಅದು ಬರುತ್ತೆ. ಅಂಥದ್ರಲ್ಲಿ ಇಲ್ಲ ಬೆಂಗಳೂರೇ ಸೂಕ್ತ ಅಂತಕ್ಕಂಥದ್ದನ್ನು ಆಯ್ಕೆ ಮಾಡಬೇಕಾದ್ರೆ ಕೆಂಪೇಗೌಡರು ಹಾಕಿದಂಥ ಒಂದು ಆವತ್ತಿನ ಕಾಲದ ಒಂದು ಆಧುನಿಕ ಪರಿಕಲ್ಪನೆಯ ಆ ಟೌನ್ ಪ್ಲಾನ್ ಏನಿತ್ತು, ಆ ನಗರವನ್ನು ಬೆಳೆಸ್ತಕ್ಕಂಥ ಒಂದು ಭಾವನಾತ್ಮಕ ಚಿಂತನೆ ಏನಿತ್ತು ಅವರಲ್ಲಿ, ಅದನ್ನು ಹೊರತು ಅವತ್ತು ಬೆಂಗಳೂರಿನ ಕರ್ನಾಟಕ ರಾಜ್ಯದ ರಾಜಧಾನಿಯಾಗಿ ಅದು ಹೊರಹೊಮ್ಮಲಿಕ್ಕೆ ಕಾರಣ ಆಯಿತು. ಅದಾದ ಮೇಲೆ ಅನೇಕ ಹೆಸರಾಂತ ವಿಧಾನಸೌಧವೂ ಕೂಡ ಒಂದು ಈ ರಾಜ್ಯ ಬೆಂಗಳೂರು ಬೆಳೀಲಿಕ್ಕೆ ಒಂದು ಕಾರಣ. ಈ ರೀತಿ ಎಲ್ಲ ಒಂದು ಮಾದರಿ ರಾಜ್ಯವಾಗಿ ಬೆಳೀಲಿಕ್ಕೆ, ಒಂದು ರಾಷ್ಟ್ರದ ರಾಜಧಾನಿಯಾಗಿ ಬೆಳೀಲಿಕ್ಕೆ ಯೋಗ್ಯವಾಗಿರ್ತಕ್ಕಂಥ ಎಲ್ಲ ಸೌಲಭ್ಯಗಳನ್ನು, ಎಲ್ಲ ವ್ಯವಸ್ಥೆಯನ್ನು ಹೊಂದಿದ್ರಿಂದ ಬೆಂಗಳೂರು ಒಂದು ಹೆಮ್ಮರವಾಗಿ ಬೆಳೀತು. ಬೆಂಗಳೂರು ಹೆಮ್ಮರವಾಗಿ ಬೆಳೆದ ಇವತ್ತು ಪರಿಣಾಮ ನಾವು ಕೆಂಪೇಗೌಡರನ್ನು ನೆನೆಸ್ಕೊತಾ ಇದ್ದೀವಿ. ಕೆಂಪೇಗೌಡರು ಮಾಡಿದ ಪರಿಣಾಮ, ಅವರ ಮಾಡಿದ ಶ್ರಮ ಇವತ್ತು ಕಣ್ಣೆದುರಿನ ದೂರದಲ್ಲಿ ನಾವು ಹೋಗಿ ಬೆಂಗಳೂರನ್ನು ನೋಡ್ತಕ್ಕಂಥ ವ್ಯವಸ್ಥೆಯನ್ನು ನಾವು ಹೊಂದಿದ್ದೇವೆ. ಕರ್ನಾಟಕ ರಾಜ್ಯದ ಹಿರಿಮೆಯನ್ನ ಎತ್ತಿ ಹಿಡಿದಿದ್ದಾರೆ ಅಂತಕ್ಕಂಥದ್ದನ್ನ ನಾವು ಈ ಸಂದರ್ಭದಲ್ಲಿ ಕೆಂಪೇಗೌಡರನ್ನ ನೆನೆಸ್ಕೋಬೇಕಾಗುತ್ತೆ.
ಕರ್ನಾಟಕದಾದ್ಯಂತ ಬಹಳ ವಿಜೃಂಭಣೆಯಿಂದ ನಾಡಪ್ರಭು ಕೆಂಪೇಗೌಡ ಜಯಂತಿ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ಆ ನಿಟ್ಟಿನಲ್ಲಿ ನಮ್ಮಲ್ಲಿಯೂ ಕೂಡ ಬಹಳ ವಿಜೃಂಭಣೆಯಿಂದಲೂ ಕೂಡ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ಸೊ ಈ ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂಥ ಎಲ್ಲ ಸರ್ವರಿಗೂ ಕೂಡ ನಾನು ಮತ್ತೊಮ್ಮೆ ಸ್ವಾಗತವನ್ನು ಕೊಡ್ತಾ ಇದ್ದೀನಿ. ಸೊ ಪ್ರಾಸ್ತಾವಿಕವಾಗಿ ನಾನು ಮಾತಾಡಬೇಕು ಅಂತಂದ್ರೆ, ನಮ್ಮ ನಾಡಪ್ರಭು ಕೆಂಪೇಗೌಡರವರು ನಿಮ್ಗೆಲ್ಲರಿಗೂ ಕೂಡ ಗೊತ್ತಿರ್ತಕ್ಕಂಥದ್ದೇ, ವಿಶ್ವದಲ್ಲಿಯೇ ಮಾದರಿಯಾಗಿರ್ತಕ್ಕಂತಹ ಬೆಂಗಳೂರನ್ನ ಕಟ್ಟಿದಂಥವ್ರು. ಬೆಂಗಳೂರು ಅಂತಂದ್ರೆ ಅದು ನಥಿಂಗ್ ಬಟ್ ಕರ್ನಾಟಕ. ಸೊ ಇಂತಹ ಒಂದು ಕರ್ನಾಟಕದ ಒಂದು ಸಿಂಬಾಲಿಕ್ ಆಗಿರ್ತಕ್ಕಂತಹ ಬೆಂಗಳೂರು ನಗರವನ್ನ ಒಂದು ವ್ಯವಸ್ಥಿತವಾಗಿ, ಅಂದ್ರೆ ಪೂರ್ವಾಲೋಚನೆ, ಒಂದು ಮುಂದಾಲೋಚನೆಯನ್ನ ಇಟ್ಕೊಂಡು ವ್ಯವಸ್ಥಿತವಾಗಿ ನಿರ್ಮಾಣವನ್ನ ಮಾಡಿದಂತಹ ನಾಡಪ್ರಭು ಕೆಂಪೇಗೌಡರವರು. ಸೊ ನಿಮ್ಗೆಲ್ಲ ಗೊತ್ತಿದೆ, ಆ ವಿದ್ಯಾರ್ಥಿಗಳು ಕೂಡ ಇಲ್ಲಿ ಭಾಗವಹಿಸಿದ್ದೀರಾ.
ಇವರು ವಿಜಯನಗರ ಸಾಮ್ರಾಜ್ಯದ ಒಂದು ಸಾಮಂತರ ರಾಜರಾಗಿದ್ದಂಥವ್ರು. ಸೊ ಆ ಒಂದು ವಿಜಯನಗರ ಎಲ್ಲ ಕಲ್ಪನೆಗಳನ್ನು ಕೂಡ ಅಲ್ಲಿ ಒಂದು ಪ್ರವಾಸವನ್ನ ಮಾಡಿ ಅಲ್ಲಿದ್ದಂತಹ ಒಂದು ಯೋಜನೆಗಳನ್ನ ಮತ್ತೆ ಆಡಳಿತದಲ್ಲಿದ್ದಂತಹ ಎಲ್ಲ ವ್ಯವಸ್ಥೆಗಳನ್ನು ಕೂಡ ಅದನ್ನ ನೋಡಿ ನಮ್ಮಲ್ಲಿ ಯಾಕೆ ಈ ತರ ಒಂದು ಬೆಂಗಳೂರು ನಗರವನ್ನು ಯಾಕೆ ಕಟ್ಟಬಾರದು, ಸೊ ಅಲ್ಲಿರ್ತಕ್ಕಂಥ ಸುತ್ತಮುತ್ತಲಿನ ಎಲ್ಲ ಜನಗಳಿಗೂ ಕೂಡ ಯಾಕೆ ನಾವು ಇಂತಹ ಒಂದು ವ್ಯವಸ್ಥಿತವಾಗಿರ್ತಕ್ಕಂಥ ನಗರವನ್ನ ಕಟ್ಟಬಾರದು ಎಂಬುದಾಗಿ ಒಂದು ಕೆಂಪೇಗೌಡರಿಗೆ ಅದೊಂದು ಯೋಚನೆ ಬರ್ತದೆ. ಹುಡುಗರಾಗಿದ್ದಾಗಲೇ ಆ ಒಂದು ಯೋಚನೆ ಬರ್ತದೆ. ಆ ಆ ಯೋಚನೆಯನ್ನ ಅವರ ಆಲೋಚನೆ ರೂಪದಲ್ಲಿ ಮಾಡಿಕೊಂಡು ಈ ಒಂದು ನಗರವನ್ನ ಕಟ್ತಾ ಹೋಗ್ತಾರೆ. ಸೊ ಬೆಂಗಳೂರಿನ ಎಲ್ಲ ಸುತ್ತ ಒಂದು ನಾಲ್ಕು ದಿಕ್ಕುಗಳಲ್ಲಿಯೂ ಕೂಡ ಒಂದು ಮಂಟಪಗಳನ್ನ ಕಟ್ಟಿಸೋದ್ರ ಮುಖಾಂತರವಾಗಿ ಅಂದ್ರೆ ಅವೆಲ್ಲವೂ ಕೂಡ ಊರ ಹೆಬ್ಬಾಗಿಲಾಗ್ತವೆ ಮುಂದೆ ಅವು. ಅದಾದ್ಮೇಲೆ ಎಲ್ಲ ಜನಾಂಗದ ಸರ್ವ ಜನಾಂಗದ ಶಾಂತಿಯ ತೋಟ ಎಂಬುದನ್ನ ಆ ಒಂದು ಸಾವಿರದ ಐನೂರ ಹದಿನೈದನೇ ಶತಮಾನದಲ್ಲಿಯೇ ಇವರು ಅದನ್ನ ಮೈಗೂಡಿಸಿಕೊಂಡಿದ್ದರು. ಅಂದ್ರೆ ಎಲ್ಲ ವೃತ್ತಿಗಳಿಗೂ ಕೂಡ ಒಂದೊಂದು ನಗರವನ್ನ ಪೇಟೆಗಳನ್ನ ಅವರು ಮಾಡಿದ್ದಂತದ್ದು. ಸುಮಾರು ಅರವತ್ತೆರಡು ಪೇಟೆಗಳನ್ನ ಅಲ್ಲಿ ಮಾಡಿದ್ರು ಎಂಬುದಾಗಿ ಉಲ್ಲೇಖಗಳಿದೆ. ಸೊ ಅಂದ್ರೆ ಎಲ್ಲರಿಗೂ ಕೂಡ ಯಾರು ಎಂತಹ ವೃತ್ತಿಯನ್ನ ಮಾಡ್ತಿದ್ರು ಅವರಿಗೊಂದು ವೇದಿಕೆಯನ್ನ ನಿರ್ಮಾಣವನ್ನ ಮಾಡ್ತಕ್ಕಂತಹ ಒಂದು ವ್ಯವಸ್ಥೆಯನ್ನ ಮಾಡಿಕೊಟ್ಟಿದ್ರು. ನಾವು ವಿಜಯನಗರದಲ್ಲಿ ನಾವು ನೋಡ್ತಾ ಇದ್ವಿ. ಸೊ ಅಲ್ಲಿದ್ದಂತಹ ಒಂದು ಮಾರ್ಕೆಟ್ ಸಿಸ್ಟಮ್ ಅನ್ನ ಅದೇ ರೀತಿಯಾಗಿ ಇಲ್ಲಿಯೂ ಕೂಡ ಎಲ್ಲ ಸಮಾಜದವರು ಯಾವ್ಯಾವ ವೃತ್ತಿಗಳನ್ನ ಅನುಭವಿಸ್ತಾ ಇದ್ರು ಅವರೆಲ್ಲರಿಗೂ ಕೂಡ ಒಂದು ವೇದಿಕೆಯನ್ನ ನಿರ್ಮಾಣ ಮಾಡೋದ್ರ ಕೂಡ ಮಾಡೋದ್ರ ಮುಖಾಂತರವಾಗಿ ಒಂದು ಬೆಂಗಳೂರಿನ ನಿರ್ಮಾಣವನ್ನ ಮಾಡ್ತಾರೆ. ಅದೇ ರೀತಿಯಾಗಿ ಸೊ ಇದು ಒಂದು ಒಂದು ಪರಿಸರ ಪ್ರೇಮಿ ಮತ್ತೆ ಒಂದು ಆ ಭೌಗೋಳಿಕವಾಗಿಯೂ ಕೂಡ ಇವ್ರಿಗೆ ಎಷ್ಟು ನಾಲೆಡ್ಜ್ ಇತ್ತು ಅನ್ನೋದಕ್ಕೆ ಆ ಬೆಂಗಳೂರಿನಲ್ಲಿ ಅತಿ ಹೆಚ್ಚಿನ ಕೆರೆಗಳನ್ನ ನಾವು ಕಾಣಬಹುದು. ಸೊ ಅಲ್ಲಿ ಏನು ಇವತ್ತಿನ ಒಂದು ಸುಂದರಮಯವಾಗಿರ್ತಕ್ಕಂಥ ಕೆರೆಗಳೇನಿದೆ ಆ ಎಲ್ಲ ಕೆರೆಗಳ ನಿರ್ಮಾತೃಗಳನ್ನು ಕೂಡ ಅವರೇ ಆಗಿದ್ದಾರೆ. ಸೊ ನಾವು ಜಗತ್ತಿನಲ್ಲಿ ಇಂತಹ ಒಂದು ಅತಿ ಹೆಚ್ಚಿನ ಕೆರೆಗಳಿರ್ತಕ್ಕಂಥ ಯಾವುದೇ ನಗರಗಳನ್ನು ಕೂಡ ನೋಡೋದಕ್ಕೆ ಸಾಧ್ಯ ಇಲ್ಲ. ಕೆಲವು ಒಂದೊಂದು ಕೆರೆಗಳು ಸಿಕ್ಕಿದ್ರೇನೆ ಅವರು ದೊಡ್ಡ ಸಿಟಿಗಳನ್ನ ಡೆವಲಪ್ ಮಾಡಿರ್ತಾರೆ. ಆದ್ರೆ ಬೆಂಗಳೂರಿನಲ್ಲಿರುವಷ್ಟೇ ಕೆರೆಗಳು ಎಲ್ಲೂ ಕೂಡ ಇಲ್ಲ. ಸೊ ಅಂತಹ ಒಂದು ಅತಿ ಹೆಚ್ಚಿನ ಕೆರೆಗಳನ್ನ ನಿರ್ಮಾಣವನ್ನ ಮಾಡಿದಂತಹ ಆ ಕೆರೆಗಳ ಮುಖಾಂತರವಾಗಿ ಒಂದು ಪ್ರಾಕೃತಿಕ ಸಂಪತ್ತನ್ನ ಉಳಿಸಿಕೊಳ್ಳುವಂತಹ ಒಂದು ಪ್ರಯತ್ನವನ್ನು ಮಾಡಿದಂತಹ ಮತ್ತೆ ಎಲ್ಲ ಸರ್ವ ಜನಾಂಗದ ಎಲ್ರಿಗೂ ಕೂಡ ಒಂದು ಸಹಬಾಳ್ವೆ ರೂಪದಲ್ಲಿ ಒಂದು ನಾಡನ್ನು ಕಟ್ಟಿದಂತಹ ಕೀರ್ತಿ ನಮ್ಮ ನಾಡಪ್ರಭು ಕೆಂಪೇಗೌಡವರಿಗೆ ಸಲ್ತದೆ. ಸೊ ಇಂತಹ ಮಹನೀಯರನ್ನ ನಾವು ನಾವೆಲ್ಲರೂ ಕೂಡ ನೆನಪಿಸ್ಕೋಬೇಕಾಗತ್ತೆ. ಆ ನೆನಪಿಸಿಕೊಳ್ಳುವ ನಿಟ್ಟಿನಲ್ಲಿ ಸೊ ಇದಕ್ಕೊಂದು ವಿಶೇಷವಾಗಿ ಎಲ್ಲ ಶಾಲಾ ಕಾಲೇಜುಗಳ ಮಟ್ಟದಲ್ಲಿಯೂ ಕೂಡ ಒಂದು ಸ್ಪರ್ಧೆಗಳನ್ನ ಮಾಡೋದ್ರ ಮುಖಾಂತರವಾಗಿ, ಪ್ರಬಂಧ ಸ್ಪರ್ಧೆಗಳನ್ನ ಮಾಡೋದ್ರ ಮುಖಾಂತರವಾಗಿ ಎಲ್ಲದನ್ನು ಕೂಡ ಮಾಡೋದಕ್ಕೂ ಕೂಡ ಸರ್ಕಾರ ಆದೇಶವನ್ನ ಮಾಡಿದೆ. ಸೊ ನಮಗೆ ಆ ಇದನ್ನ ಸಿದ್ಧತೆಯನ್ನ ಮಾಡ್ಕೊಳ್ಳೋದಕ್ಕಾಗಿಲ್ಲ. ಮಾನ್ಯ ಶಾಸಕರು ಇದನ್ನ ಇನ್ನೊಂದು ದಿನ ಒಂದು ವಿಜೃಂಭಣೆಯಾಗಿ.
ಇವತ್ತಿನ ದಿನಮಾನಗಳಲ್ಲಿ ನಮ್ಮ ವಿದ್ಯಾರ್ಥಿ ಮಕ್ಕಳು ಅದನ್ನು ಕಲಿಬೇಕು ಅಂತೇಳಿ ನಾನು ಆಸೆ ಪಡ್ತಾ ಇದ್ದೀನಿ. ಏಕೆಂದರೆ ಅವತ್ತಿನ ಕಾಲದಲ್ಲಿ ಯಾವುದೇ ಒಂದು ಸ್ಕೇಲ್ ಆಗಲಿ ಅಥವಾ ಪೆನ್ ಆಗಲಿ ಅಥವಾ ಮ್ಯಾಪ್ ಆಗಲಿ ಇರಲಿಲ್ಲ. ಐನೂರು ವರ್ಷಗಳ ಹಿಂದೆನೇ ನಾಲ್ಕು ದಿಕ್ಕುಗಳಿಗೂ ಎತ್ತನ್ನ ಕಟ್ಟಿ, ನೊಗವನ್ನ ಕಟ್ಟಿ ಆ ಡಿಗ್ರಿನ ತೆಗೆದುಕೊಂಡ್ರೆ ಇವತ್ತು ಇಡೀ ಬೆಂಗಳೂರು ಒಂದು ಚಚ್ಚೌಕವಾಗಿ ಮೂಡಿ ಬರ್ತಾ ಇದೆ. ಅಂತ ಒಂದು ಮೇಧಾವಿ, ಅಂತ ಒಂದು ಜ್ಞಾನಿ ಹಾಗೂ ಎಲ್ಲ ಸಮಾಜದ, ಈಗ ತಾನೇ ದಾಸರು ಮಾತಾಡಬೇಕಾದ್ರೆ ಅರವತ್ನಾಲ್ಕು ಸಮಾಜಕ್ಕೂ ಅವರು ಒಂದೊಂದು ಪೇಟೆಗಳನ್ನ ಕಟ್ಟಂತ ಮಹಾನುಭಾವ. ಅವರ ಮುಂದಾಲೋಚನೆ, ಅವರ ಫಾರ್ ಸೈಟ್ ಹೇಗಿತ್ತು ಅಂತ ಹೇಳಿದ್ರೆ ಅದನ್ನು ನಾನು ಕಂಡಂತ ಎರಡನೇ ಯಾರಪ್ಪ ಅಂತ ಹೇಳಿದ್ರೆ ನಮ್ಮ ಬಾಲಗಂಗಾಧರನಾಥ ಮಹಾಸ್ವಾಮೀಜಿಗಳು. ಅವರಲ್ಲೂ ಸಹ ಆ ಒಂದು ಜ್ಞಾನವನ್ನ ನಾನು ನೋಡಿದೆ. ಅವರ ಫಾರ್ ಸೈಟ್ ಎಷ್ಟಿತ್ತು ಅಂತ ಹೇಳಿದ್ರೆ ಅದನ್ನ ನಾನು ಅವರು ಸುಮಾರು ಅವರ ಜೊತೆ ನಾನು ಇಪ್ಪತ್ತು ಇಪ್ಪತ್ತೈದು ವರ್ಷಗಳ ಒಡನಾಟದಲ್ಲಿ ನಾನು ಕಂಡಂತ ಮಹಾ ಫಾರ್ ಸೈಟ್ ಅಂತ ವ್ಯಕ್ತಿ ಮತ್ತು ಜ್ಞಾನವಂತ ಉಳ್ಳಂತ ವ್ಯಕ್ತಿ ಅಂದ್ರೆ ನಮ್ಮ ಬಾಲಗಂಗಾಧರ ಸ್ವಾಮೀಜಿಯವರು. ಅವರನ್ನೂ ಸಂದರ್ಭದಲ್ಲಿ ನಾನು ಸ್ಮರಿಸ್ಕೊಳ್ಳೋದು ನನ್ನ ಧರ್ಮ ಆಗಿದೆ ಅಂತ ನಾನು ಹೇಳ್ತಾ, ನಾಡಪ್ರಭು ಕೆಂಪೇಗೌಡರ ನಮ್ಮ ಬಾಯಿಂದ ಕೇಳೋದಕ್ಕಿಂತ ಹೆಚ್ಚಾಗಿ ನಾನು ಅದಕ್ಕೋಸ್ಕರ ಒಂದು ವಿಡಿಯೋವನ್ನ ನಾವು ಮಾಡಿದ್ದೀವಿ. ದಯವಿಟ್ಟು ಆ ವಿಡಿಯೋವನ್ನ ನೋಡಿ.